ನಮ್ಮ ಅತ್ತೆನ ಮೆಚ್ಚಿಸಕ್ಕೆ ಏನೇನು ಕೆಲಸ ಮಾಡ್ತಾಳ? ಆ ರೊಟ್ಟಿ ಬಡಿಯಕ್ಕೆ ಬಂದಾಳ ಆಗ್ಲೇನ. ನನ್ನನ್ನು ಬಿಟ್ಟು ಎಲ್ಲ ಕೆಲಸ ಮಾಡಿ ಈಕಿನ ಸಹಿ ಅನ್ಸ್ಕೋಬೇಕಂತ ಮಾಡ್ಬಿಟ್ಟಾಳ ಏನ? ನಾನು ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಕ್ಕಿಲ್ಲ. ಇವಳನ್ನ ಎಲ್ದಾರು ನಾನಾ ರೊಟ್ಟಿ ಮಾಡ್ತೀನಿ ಇವತ್ತು. ಅತ್ತೆಯವರ, ನೀವು ಆರಾಮಾಗಿ ಕುತ್ಕೊಳ್ಳಿ, ನಿಮ್ಮ ಕೆಳಗಡೆ ಸೇವಕಿ ನಾನು. ಹಾಯಾಗಿ ಕುಳಿತಿರಿ ನೀವು ರಾಣಿಯ ಹಾಗೆ, ಅತ್ತೆ ರಾಣಿಯ ಹಾಗೆ. ಆಯಾಸ ಪಡೆದಿರಿ ಇನ್ನು ಸೊಸೆಯೂ ಇಲ್ಲಿ, ನಿಮ್ಮ ಸೊಸೆಯೂ ಇಲ್ಲಿ. ಬೇಗನೆ ರೊಟ್ಟಿ ಮಾಡಿ ಕೊಡುವೆನು, ಬಿಸಿ ಬಿಸಿ ರೊಟ್ಟಿ ತಿಂದು ಬಿಡುವಿರಿ. ತಿನ್ನಿರಿ ತಿನ್ನಿರಿ ತಿನ್ನಿರಿ, ಆರಾಮಾಗಿ ಕುತ್ಕೊಳ್ಳಿ ಕುತ್ಕೊಳ್ಳಿ ಕುತ್ಕೊಳ್ಳಿ. ಅಲ್ಲ ಕಣಮ್ಮ, ನನ್ನ 7 ದಿನ ಹಿಂಗ ಕುನ್ಸಿ ಇಟ್ಟಿಕ್ತವ್ರು ಯಾರು ಇದ್ದಿಲ್ಲ. ಹ್ಞೂ, ಸೊಸೆ ಅಂತಿದ್ದೋಳು ಹೋಗಿ ಮಂದಿ ಮನ್ಯಾಗ ಕುಂತೋಳೆ ಜಾಸ್ತಿ. ಆದ್ರ ನೀ ನೋಡಿ ಏಟ್ ಚಲೋ ಹೊತ್ತ ನೋಡ್ಕೊಂತಿದ್ಯಾ. ನೀನೇನೋ ಸೊಸೆಯಾಗಿ ಬರ್ಬೇಕಿತ್ತು ಕಣ್ರಾಣಿ, ಆದ್ರೂ ಬಂದೀಯ ತಕ್ಕ. ಹಾಂ, ಲೇಟಾಗಿ ಬಂದ್ರು ಚೆನ್ನಾಗೇ ಬಂದೀಯ ನಮ್ಮ ಮನೆ ಸೊಸೆಯಾಗಿ. ಅಲ್ರಿ ಅತ್ತೆ, ಏನೋ ಹುಡುಕುದ್ದಿ ಮಾತಾಡಿರ್ತೀವಿ, ಅದಕ್ಕೆ ಎಲ್ಲ ಕೆಲಸನ ಆಕಿ ಕೈಯಾಗ ಮಾಡ್ಸೋದೇನ? ನನಗಿಲ್ಲೇನ? ನಾನು ರೊಟ್ಟಿ ತಾನ ಹೊಡಿತೀನಿ ಸುಮ್ಕಿರಿ, ಆಕಿ ಕೈಯಾಗ ಎದಕ್ಕೆ ಮಾಡಿಸ್ತೀರಿ? ಇವಳನ್ನ ಮಾತ್ರ ಸುಮ್ಮನೆ ಉಡಲ್ಲ, ಇವತ್ತು ಜುಟ್ಟು ಹಿಡ್ಕೊಂಡು ಗುಂಜಾಡ್ಬಿಡ್ತೀನಿ. ನನಗೆ ಒಂದು ಕೆಲಸನೂ ಕೊಡಕ್ಕಿಲ್ಲ. ಅತ್ತೆ ಮನೆಯಾಗ ಇರು, ನಮ್ಮ ಅಕ್ಕ ಚೆನ್ನಾಗಿರ್ಲಿ ಅನ್ನೋದು ಈಟು ಇಲ್ವೇನೆ ನಿನಗೆ? ನೀನು ಯಾರೇ ಒಳಗೆ ಬಂದವರು? ಯಾರು ಒಳಗೆ ಬಂದವರು? ಹೋಗ್ತಿರ್ಬೇಕು ಹೊರಕ, ಹೋಗ್ ಕುಂದ್ರು, ಹೋಗಿ ಬಾಗ್ಲತ್ರ ಕುತ್ಕೋಬೇಕು. ನೀನು ಯಾರು ಒಳಗೆ ಬಂದವರು? ಅತ್ತೆಯವ್ರ, ನನ್ನ ತಪ್ಪಿನ ಅರಿವು ನನಗೆ ಆಗೈತಿ ಕಣತ್ತೆ. ಬೇಕಾ ನಾನೇ ಎಲ್ಲ ಕೆಲಸ ಮಾಡ್ತೀನಿ, ನನ್ನ ತಂಗಿನ ಕಳ್ಸ್ಕೊಟ್ಬಿಡಿ ಅತ್ತೆ. ಇನ್ನೊಂದ್ಕಿತ ಇಂಥ ಕೆಲಸ ಮಾಡೋಕ್ಕಿಲ್ಲ ಕಣತ್ತೆ, ನಿಮ್ಮ ದಮ್ಮಯ್ಯ ಅಂತೀನಿ ಕಣತ್ತೆ. ಇನ್ನೊಂದ್ಕಿತ ಹಿಂಗೆ ಯಾರಿಗೂ ಎದುರು ಮಾತಾಡಲ್ಲ, ಯಾರಿಗೂ ಎದುರು ಬಿಡಲ್ಲ, ಪ್ಲೀಸ್ ಕಣತ್ತೆ, ನಿಮ್ಮ ಕಾಲ್ಗಾರು ಬೀಳ್ತೀನಿ ಕಣತ್ತೆ. ನೀನು ಯಾವ ಕೆಲಸ ಮಾಡ್ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ನೀನು ಯಾರು ಒಳಗೆ ಬಂದವರು? ಕೋಣೆ ಒಳಗೆ, ಅಡುಗೆ ಮನೆ ಒಳಗೆ ನೀನು ಯಾರು ಬಂದವರು? ಎದಕ್ಕೆ ಬಂದೆ ನೀನು? ಹೋಗ್ತಿರ್ಬೋದು, ಹೋಗಿ ಫಸ್ಟು ಹೋಗಂತ ಹೇಳಿದ್ದು. ನಮ್ಮ ಅಡುಗೆ ಮನೆಯಾಗ ನೀನು ಬರೋ ಕೂಡುದು. ಹ್ಞೂ, ನನ್ನ ಸೊಸೆ ರೊಟ್ಟಿ ಬಡಿತಾವಳೆ, ಕಣ್ಣಸ್ಲಾಗುತ್ತೆ, ಹೋಗು. ಹ್ಞೂ, ನನ್ನ ಸೊಸೆ ಇವಾಗ ನಾನು ಚೆನ್ನಾಗಿ ನೋಡ್ಕೊಂತಾಳೆ ಅಂತ ಒಟ್ಟೂರಿ ಅಲ್ಲ ನಿನ್ಗೆ. ಹೋಗೇ ಹೋಗು. ನೋಡಿ ಅತ್ತೆ, ನಾನು ರೊಟ್ಟಿ ಬಡ್ದು ತಿಂದ್ಬಿಟ್ರೆ ಇವತ್ತು ನೀವು ಫುಲ್ಲು ಫಿದಾ ಆಗ್ಬಿಡ್ತೀರ ಕಣತ್ತೆ. ಅಯ್ಯೋ ಜೈರೋಹಿಣಿ, ನೀನೇ ಚೆನ್ನಾಗಿ ಬಡಿತೀರಿ ರೊಟ್ಟಿ, ನೀನೇ ನಮ್ಮ ಮಟ್ಟಿಯಾಗಿದ್ದು ಬಿಡು ಅಂತೀರಿ. ಜಯಲಕ್ಷ್ಮಿನಾಗ ನೆನ್ಸ್ಕೊಳ್ಳೋದೇ ಇಲ್ಲ ಕಣತ್ತೆ ನೀವು. ರೀ, ನಿನ್ನ ಮಗಳು ಇಲ್ಲೇ ನಿಂತೋಳೆ, ಜೈರೋಹಿಣಿ ಜಯಲಕ್ಷ್ಮಿ ಇಬ್ರು ಅವರೇ. ಆಮ್ಯಾಗ ಜಯಲಕ್ಷ್ಮಿ ಜೊತೆಗೆ ಆಮ್ಯಾಗ ನನ್ನ ಮಗಳು ಅಂತ ಸಲಿಗೆಯಿಂದ ಮಾತಾಡ್ಬಿಟ್ಟು ಆಮ್ಯಾಗ ನೀನು ಅಳಿ ಹೇಳ್ಕೊಟ್ರೆ ನೆನಪೈತಿ ತಾನೆ? ಹಾಂ, ಜೈ ರೋಹಿಣಿನೇ ಮಾತಾಡ್ಸಕ್ ಬಂದೀವಿ ಅಂತ ಬರ್ಬೇಕು, ಜಯಲಕ್ಷ್ಮಿನ ಮಾತಾಡ್ತೀವಿ ಅಂತ ಬರಬಾರ್ದು, ಸರಿನಾ? ಆಮ್ಯಾಗ ನೋಡು ನಿನ್ನ ಅಳಿಮಯ್ಯ ಆಮೇಲೆ ಕೋಪ ಮಾಡ್ಕೊಂಡ್ಬಿಡ್ತಾನ.
ಏ ನನಗೂ ಗೊತ್ತೈತಿ ಕಣೆ, ಜಯಲಕ್ಷ್ಮಿ ಇಲ್ಲಿ ನಿಂತಾಳ ಅಂತೇಳಿ. ಹಾಂ, ಜೈರೋಹಿಣಿ ಅವ್ರ ಅತ್ತೆ ಮುಂದೆ ರೊಟ್ಟಿ ಗಿಟ್ಟಿ ಏನೋ ಮಾಡಕತ್ತಾಳ. ನನ್ನ ಮಗಳು ಅವ್ರ ಅತ್ತೆ ಜೊತೆ ಇರೋದು ನೋಡಿ ನನ್ನ ಮಗಳು ಸಾಯ್ಬೇಕು. ಹ್ಞೂ, ಗಂಡ ಮನೆ ಅಕ್ಕ ಬಾಳ್ತೀನಿ ಅಂತ ಇರ್ಬೇಕು. ಅಲ್ಲಿವರೆಗೂ ಒಂದು ವಾರ ಅಂತಲ್ಲ ಇರ್ಸಿ ಮಾಡುವಂತ ಸುಮ್ಕಿರು, ಯಾಕೆ ತಲೆ ಕೆಡ್ಸ್ಕಂತಿ? ನಾನೇನು ಬಾಯ್ಬಿಟ್ಟು ಬಿಡಕ್ಕಿಲ್ಲ ಕಣೆ, ಇರು. ಏನಮ್ಮ ಜೈರೋಹಿಣಿ, ನೋಡಮ್ಮ ಇಲ್ಲಿ ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಬಂದೀವಿ, ಬಾರೆ ಮಗಳೇ. ಅಯ್ಯೋ ನನ್ನ ಮಗಳನ್ನ ನೋಡ್ಬೇಕು ಅಂತೇಳಿ ಅಲ್ಲಿಂದ ಬಂದೀವಿ, ಬಾರೋ ಬಾ.
ಅಯ್ಯೋ ಅಪ್ಪಯ್ಯ, ನಾನು ನೋಡಕ ಊರಿಂದ ಬಂದ್ರೆ. ಅಯ್ಯೋ ಬೆಂಕಿಲತ್ತಮ್ಮ, ನೀನು ಬಂದೀಯೇ? ಅಯ್ಯೋ ನನಗಂತುವೇ ಯಾರು ಬಂದಿಲ್ವಲ್ಲ ಇನ್ನ ಅಂತಿದೆ. ಅಲ್ಲ ಕಣಪ್ಪ, ಅಲ್ಲ ಕಣಮ್ಮ, ಅವ್ರ ಒಬ್ರಿಯ ಗ್ಯಾಪ್ನಿರೋದು. ಹಾಂ, ಜಯಲಕ್ಷ್ಮಿ ಒಬ್ಳು ಅವಳ ಏನಾದ್ರು ಮರ್ತ್ಕೊಬಿಟ್ರಾ? ಹಾಂ, ನನ್ನನ್ನು ಮಾತ್ರ ಬಂದು ಮಾತಾಡಿಸ್ತಂಗ ಅವಳ ಒಬ್ಬಕ್ಕಿನೇ ಮಾತಾಡಿಸ್ತಿರಲ್ಲ, ನಾನೇನು ಅಷ್ಟನ್ನೇ ಮಾಡಿದೆ ಅಂತ? ಹ್ಞೂ, ಮಗಳು ಅಂತ ಇಷ್ಟು ಪ್ರೀತಿ ಇಲ್ದಂಗ ಅವಳೊಬ್ಳನೇ, ಅವಳೊಬ್ಳೆ ಹಂಗಾರೆ ನಿಮಗೆ ಮಗಳು?
ನನ್ಗ ನನ್ನ ಮಗಳು ಒಬ್ಳೆ ಇರೋದು. ಹ್ಞೂ, ನನ್ಗೆ ಒಬ್ಳೆ ಮಗ, ಒಬ್ಬನೇ ಮಗ, ಒಬ್ಬಳೇ ಸೊಸೆ. ಹಾಂ, ಅದು ಬಿಟ್ರೆ ಇನ್ನೊಬ್ಬ ಮಗಳಿಲ್ಲ. ಯಾವಾಗ ಹಾಂ ಅವ್ರು ಚಿಕ್ಕವನ್ನೂ ಅಯ್ಯೋ ನೀನು ಏನು ಸಾಕಿ ನಿನ್ನ ಮಕ್ಳಾಗ್ತಾವ ಬಿಡ್ತಾವ ಅಂತ ಅಂದೋದ್ಲು, ಅವತ್ತೇ ಮುಗ್ದೋಯ್ತು ನಮ್ಮ ಸಂಬಂಧಗಳು. ಯಾವುದೇ ಕಾರಣಕ್ಕೂ ನನಗೆ ಮಗಳು ಇಲ್ಲ, ಎಂಥದ್ದು ಇಲ್ಲ, ಇರೋಳು ಒಬ್ಳೆ ಮಗಳು ಜೈರೋಹಿಣಿ ಒಬ್ಳೆ.
ಅಲ್ಲ ಕಣ್ಮಗಳೇ, ಕೆಲಸ ಮಾಡಿ ಎಷ್ಟು ಸ್ವರ್ಗೋಗಿದ್ಯಾವ? ಹಾಂ, ಈ ಮನ್ಯಾಗ ಕೆಲಸದವ್ರು ಇಟ್ಕೋಬೇಕು ತಾನೆ, ಗೌಡ್ರ ಮನೆಯನ್ನ ಯಾಕ ಒಂಚೂರು ಕೆಲಸದವ್ರು ಇಟ್ಕೋಬೇಕು ತಾನೆ? ನೀನೇನವ ಎಲ್ಲ ಕೆಲಸ ನೀನು ಒಬ್ಳೆ ಮಾಡಿ ಏನ?
ಅದೇ ನಾನು ಕೆಲಸ ಮಾಡ್ಬೇಕಾರ ಹಾಂ ಅಲ್ಲ ಕಣಮ್ಮ, ಕೆಲಸ ಮಾಡ್ತಾವನಿ ಅಂದ್ರೆ ಒಂದಿನ ಇದು ಮಾಡಲಿಲ್ಲ. ಇವತ್ತು ನೋಡ್ದ ಮಗಳಿದ್ದಕ್ಕೆ ಹೆಂಗೆ ಮಾತಾಡಕತ್ತೀರಿ ಇಷ್ಟೇ ಅಲ್ಲ ನಿಮ್ದು. ಅಲ್ಲ ಕಣವ, ಹಿಂಗೆ ಹೇಳ್ಕೊಡು ನೀನು ಎಲ್ಲ ಕಡೆಗೆ. ಬಾವು ಅತ್ತೆ ಮನೆಯಾಗ ಹೆಣ್ಮಕ್ಳು ಗೌಡ್ರ ಮನೆ ಆದ್ರೇನು ಸಾವುಕಾರ ಮನೆ ಆದ್ರೇನು ಮನೆಯಾಗ ಗ್ಯಾಮೆಗೈಬೇಕು. ಹ್ಞೂ ಗ್ಯಾಮೆಗೆ ಇದ್ದಿಲ್ಲ ಅಂದ್ಮೇಲೆ ಇನ್ಯಾಕಿರ್ಬೇಕು? ಹಾಂ ಮನ್ಯಾಗ ಸುಮ್ಮನೆ ಕರ್ಕೊಂಬಂದಿರ್ತಾರೆ ಏನ ತಿಂದು ತಿಂದು ಗದಗಡವ ಬಿತ್ಕಣ ಬಿತ್ಕಣವ ಮನೆ ಕೆಲಸದವ್ರು ಎಲ್ಲಾರು ಇಡ್ತೀನಿ ಅಂತೇಳಿ. ಹಾಂ ಅತ್ತೆನುವೆ ಮಾವನ್ನುವೆ ಚೆನ್ನಾಗಿ ನೋಡ್ಕೋಬೇಕು. ಅದಕ್ಕಿಲ್ಲ ಅಂದ್ಮ್ಯಾಗ ಇನ್ಯಾಕ ಸೊಸೆರು? ಹಾಂ ಅದೇನೋ ಅಂತಾರಂತಲ್ಲ ಈಗಿನ ಕಾಲದ ಸೊಸೆರು, ಅಯ್ಯೋ ಅತ್ತೆ ಮಾತ್ರ ಇರಬಾರ್ದು ನಾವು ಹೋಗ ಮನೆಯಾಕ ಅಂತಾರಂತೆ. ಹ್ಞೂ ಅಂತ ಕಾಲ ಬಂತಲ್ಲ. ಹಾಂ ಹಂಗಾರೆ ಅವ್ರ ಮಕ್ಳಿಗೂ ಮಕ್ಕಳು ಆಗ್ತವೇನದು ಅವ್ರಿಗೆ ಅಷ್ಟು ಅರ್ವಿಲ್ಲ. ಅವ್ರ ಮಕ್ಳು ಗಂಡ ಸೊ ಹೆಂಡ್ತಿರು ಹಂಗೆ ಅನ್ಬೇಕಲ್ಲ. ಹ್ಞೂ ನನಗೂ ಮತ್ತೆ ಇರಬಾರ್ದು ಅಂತೇಳಿ. ಹಾಂ ಅಂತದ್ ಮುಂದಕ್ಕೆ ಬರಬಾರ್ದು ಅಂದ್ರೆ ಇವತ್ತಿನ ದಿನದೇನಿಗೆ ಅತ್ತೆಗ ತಗ್ಗಿ ಬಗ್ಗಿ ನಡಿಬೇಕು. ಒಲೊಲೊಲೆ ನನ್ನ ಮಗಳು ಏಟ್ ಕಲ್ತ್ಕೊಂಡ್ಬಿಟ್ಟವಳೆ ನೋಡಪ್ಪ. ರೆಡಿಯಪ್ಪ, ನಿನ್ನ ರೆಡಿ ಗಂಡ ನೋಡ. ಹ್ಞೂ ನಿನ್ನ ಮಗಳು ಹೆಂಗೆ ಬುದ್ಧಿ ಕಲ್ತೈತಿ, ಗಂಡ ಮನೆಯಾಕ ಬರೋದು ಯಾವ್ದಕ್ಕ ಏನು ಎತ್ತ ಅಂತೇಳಿ ತಿಳಿಸಿ ಹೇಳ್ಕೊಡ್ತಾಳೆ ನೋಡು. ಕೆಲವೊಬ್ರು ಅವ್ರೆ ಹಾಂ ನಾಯಿ ಸನಿರಂಗ ಅವನ್ ಮಾತು ಕಟ್ಕೊಂಡು ಹಾಂ ನಾಟಕ ಮಾಡ್ಕೊಂಡು ಬೀದಿ ಬೀದಿ ಸುತ್ಕೊಂಡು ಅಲ್ಲಿಗೆ ಇದು ಸಾಕಾಗ್ದಂಗೆ ಇಲ್ಲಿ ಗಂಡ ಮನ್ಯಾಗ ಬಂದವಳೆ. ಹ್ಞೂ ತಂಗಿ ಬಂದವಳೆ ಅಂತ ತಕ್ಷಣ ನೀ ಏ ನಮ್ಮಪ್ಪ ನಮ್ಮವನ್ ಏನು ನೋಡ್ಕೊಂಡು ನಿಂತಿ, ಹೋಗಿ ಹೊರಕ ಹೋಗಂತ ಹೇಳಿದ್ದು. ನಿನ್ನ ನಮ್ಮ ಮನೆ ಒಳಗೆ ಬಿಟ್ಕೊಂಡ್ರೆ ಹೆಚ್ಚೈತಿ, ಹೋಗಿ ಹೊರಕ. ಅಲ್ಲ ಕಣೆ ಅಕ್ಕ ಅಂದೆ ಹಿಂಗೆ ಮಾತಾಡ್ತೀಯಲ್ಲ, ಬತ್ತೀಯ ಬಾ. ಹ್ಞೂ ನಿನ್ಗೈತಿ ಬಾ. ನನಗೆ ಒಂಥರ ಬೇಸರ ಆಗುತ್ತಕ್ಕಪ್ಪ, ಅಕ್ಕನ ಮುಂದೆ ಎಲ್ಲಿ ಒಪ್ಕೊಂಡ್ಬಿಡ್ತೀನೋ ಅಂತೇಳಿ ಭಯ. ಆದ್ರೆ ಏನು ಮಾಡಲಿ, ಹ್ಞೂ ಸಿಚುವೇಶನ್ ಹಂಗೈತಿ, ಅರ್ಥ ಮಾಡ್ಕೊಂಡು ಹೋಗ್ಬೇಕಲ್ಲ, ಅದಕ್ಕೆ ಸುಮ್ಮನೆ ಇವ್ನಿ ಕಣಪ್ಪ.
ಮಗ ಇವತ್ತು ಬೇಸರ ಆಗುತ್ತೆ ಮಕ್ಕ, ನಾಳೆ ದಿನ ಚೆನ್ನಾಗಿರ್ತಾಳೆ, ಯೋಚನೆ ಮಾಡ್ಬೇಡ, ಸುಮ್ಕಿರು ಸುಮ್ಕಿರು ಮಗಳ, ಏನೋ ಆಗಕ್ಕಿಲ್ಲ, ಸುಮ್ಕಿರು.
ಅಮ್ಮ ಚೆನ್ನಾಗಿದ್ದೀರಾ ಅಮ್ಮ? ನಾನಂತೂ ನಿಮ್ಮನ್ನ ಇವತ್ತು ಚೇರ್ ಮ್ಯಾಗ ಕುಂತಿರೋದು ನೋಡಿ ಭಾಳ ಖುಷಿ ಆಗ್ಬಿಡ್ತು. ಹ್ಞೂ ನನ್ನ ಮಗಳು ದೊಡ್ಡ ಮಗಳು ಮಾಡಿದ ತಪ್ಪ ನಾವಂತೂ ಅಯ್ಯೋ ಯಾಕಾರ ಹಿಂಗೆ ಮಾಡ್ಬಿಡ್ತಾವ ಹೆಣ್ಮಗ ಅಂತೇಳಿ ಹೊಸಿ ನೋವು ಪಟ್ಟಿರ್ಲಿಲ್ಲ ಕಣಮ್ಮ. ಅಯ್ಯೋ ನೋವು ಇದ್ದೇ ಇರ್ತವೆ ಕಣವ. ಈಗ ನಿನ್ನ ಚಿಕ್ಕ ಮಗಳು ಬಂದೆಲ್ಲ ಸರಿ ಮಾಡ್ತಿಲ್ಲೇನ, ಎಲ್ಲ ಒಳ್ಳೇದಾಗ್ತಾವ ಬಿಡ್ರಿ.
ಲಕ್ಷ್ಮಿ ಅಮ್ಮ, ಲಕ್ಷ್ಮಿ ಅಮ್ಮ, ಅಟ್ಟಿ ಒಳಗಿದ್ಯಮ್ಮ, ಬಾರ ಮೇಲೆ ಒಂಚೂರು ಹೊರಕ, ನಿನ್ ಜೊತೆಗೆ ಏನೋ ಮಾತಾಡ್ಬೇಕು, ಬಾರ ನಮ್ಮವ್ವ ತಾಯೇ.
ಯಪ್ಪ ಯಪ್ಪ ಯಾರಪ್ಪ ಅಮ್ಮ ತಾಯಿ ಅಂತ ಬಂದಿರೋರು? ಹಾಂ ನಮ್ಮ ಮನೆಯಾಗ ಈಟೊತ್ತಿಗೆ ಅಡುಗೆ ಮಾಡಿಲ್ಲ, ಹೋಗಪ್ಪ ಮಧ್ಯಾಹ್ನ 7:30 ಮ್ಯಾಗ ಬರೋಗು. ಅಮ್ಮ ತಾಯಿ ಅಂತ ಬತ್ತಿಲ್ಲ, ನನಗೆಲ್ಲ ಮುಳ್ಚುಚ್ಚು ಮೈ ಕೈಲ ನೋವು, ನಮ್ಮ ಅತ್ತಂಗ ಕರ್ಕೊ ಬಂದಾರ ನಮ್ಮ ಮನ್ಯಾಕ, ಹೋಗಪ್ಪ ಹೋಗು.
ಎಲ್ಲ ಸೊಕ್ಕಿನೆಣ್ಣೆ ಈಗ ಮೈಯಾಕ ಮುಳ್ಳು ಚುಚ್ಕೊಂಡವೆ, ಈಗ ತನ್ನ ನಾನ ಚುಚ್ಚು ಬಿಡ್ತೇನೆ ನೋಡು, ಯಾರಂತ ಗೊತ್ತಿಲ್ದಂಗೆ ನಾಟಕ ಮಾಡಿ ಅಂದ್ರ. ಓಹೋ ಕಣ್ಣು ಹಿಂಗೆ ಹೋಗಿದ್ದಾವೇನ ಕಾಣಿಸ್ತಾವೆ ಕಣ, ನನಗೂ ಗೊತ್ತೈತೈತಿ ಸಾವುಕಾರಪ್ಪ ಬಂದವನೇ ಅಂತಾನೆ ನಾಟಕ ಮಾಡ್ತೀಯಲ್ಲ ನೀನು. ಒದ್ದಿನಿ ಅಂದ್ರೆ ನೋಡಮ್ಮಣಿ ಕೆಳಕ ದುಪ್ಪ ಅಂತ ಬಿದ್ದು ಬಿಡ್ಬೇಕು ನೀನು, ಒದಿಬೇಕಾ? ಹಾಂ ನಾನು ಕರ್ದಿದ್ದು ಲಕ್ಷ್ಮಿ ಅಮ್ಮನ, ನೀನು ಎದಕ್ಕೆ ಬಂದಿ, ಎದಕ್ಕೆ ಬಂದಿ? ಮನೆ ಜವಾಬ್ದಾರಿ ತಗೊಳಂಗೆ ಬತ್ತೀಯೇನ ನೀನು? ಇರುಕ್ ಹೋಗ್ತೀನಿ, ನಿಮ್ಮ ಮತ್ತೆ ಬರ್ಲಿ ಒಂಚೂರು.
ಇವ ಏನಪ್ಪ ಪರ್ಮನೆಂಟಾಗಿ ನಮ್ಮ ಅತ್ತೆ ಕೈಯಾಗ ನಂಗೆ ಬ್ಯಾನರ್ ಹಾಕ್ಸೋಂಗ್ ಕಾಣ್ತಾವನ. ನಮ್ಮ ಅತ್ತೆಗೆ ನಾವು ಹೇಳೋನಂದ್ರೆ ಬಿಟ್ಟಳ ನಮ್ಮ ಅತ್ತೆ ನನ್ನ. ಇವಾಗ ಮೈಯಾಗ ಮುಳ್ಳು ಚುಚ್ಚವ ನಡನೆ ಬಿಚ್ಚ ಕುಂದ್ರಿಸ್ಬಿಡ್ತಾಳ ಮತ್ತೆ. ಯವ್ವೋ ಫಸ್ಟ್ ಎಸ್ಕೇಪ್ ಆಗ್ಬಿಡ್ತೀನಿ ಕಣ, ಯವ್ವೋ ಬೇಡ ಕಣಪ್ಪ ನಮ್ಮ ಅತ್ತಿಯ.
ಏನೇ ಏನೇ ನಮ್ಮ ಸಾವುಕಾರಣ್ಣಂಗೆ ಏನೇ ಮಾತಾಡಕತ್ತಿರೋದ್ ನೀನು? ಏ ನಡ ಹುಡುಕಿರೋಳೆ, ಹಾ ಮುಳ್ ಚುಚ್ಚಿಸ್ಕೊಂಡ್ ಬಂದಿರೋಳೆ ಮೈಯಾಕೆಲ್ಲ. ಹಾ ಬೇಲಿ ಯಾಕೋ ಹೋಗೋ ಕಾರಿದ್ಲು ಹೋಗಿ. ಹಾ ಯಾರನ್ನ ಹುಡಿಕೊಂಡು ಹೋಯ್ತಿದ್ದೆ, ಯಾರ ಜೊತೆಗೆ ಹೋಯ್ತಿದ್ದೆ, ಯಾರನ್ನ ಏನೋ ಸಂಶೋಧನೆ ಮಾಡ್ಬೇಕಂತ ಹೋಯ್ತಿದ್ದೋ, ಅದಕ್ಕೆಲ್ಲ ಬಿದ್ದಿದ್ದು ಅಮ್ಮಣೆ ನೀನು. ಹಾ ನಾನು ಅವತ್ತು ಎಲ್ಲೋ ಹೋಗ್ತಿದ್ದೆ ಕಣ, ಎಲ್ಲ ಸುಂದ್ರನೆಲ್ಲ ಹುಡಿಕೊಂಡು ಹೋಗ್ತಿದ್ದೆ ಅನ್ಸುತ್ತೆ, ಅವತ್ತೇ ಎಲ್ಲ ಬಿದ್ದಿರುತ್ತೆ ನೀನು. ನನ್ನ ಏನಾರು ಹಿಂದೆ ಬಂದ ನೀನು?
ಅಯ್ಯಯ್ಯೋ ಒದ್ದೆ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿ ಅಂತೇಳಿ ನಮ್ಮ ಅತ್ತ ಹಿಂದೆ ಬಂದಾಳ. ನಮ್ಮ ಅತ್ತೆ ಗೊತ್ತು ನಟ ಸರ್ವಭೌಮಿ ಥರ ಆಡ್ತಾಳ. ಈಕಿನೇ ಬೇಕು ಬೇಕಂತೇಳಿ ನನ್ನನ್ನು ಬೇಲೆಯಾಗಿ ಬೆಳೆಸಿದ್ದು. ಹಂಗೆ ಮಾಡಿ ಹಿಂಗೆ ಮಾಡಿ ಕೊನೆ ಹಾಕಿ ಎಗ್ರ ಥರ ಎಗ್ರತೀನಿ ಇಳಿತೀನಿ ಅಂದ್ಬಿಟ್ಟು ನನ್ನನ್ನು ಇಳಿಸ್ಬಿಟ್ಟು ಕೆಳಗೆ ಬೀಳಿಸ್ಬಿಟ್ಲು. ಇವಾಗ ನೋಡಿದ್ರೆ ಏನು ಗೊತ್ತಿಲ್ಲ ಅನ್ನೋ ಥರ ಮಾಡ್ತಾಳೆ. ಮಂಗಿ ಮಂಗಿ ಮಂಚ ಕಾಲೆಷ್ಟಂದ್ರೆ ಮೂರು ಮತ್ತೊಂದಂತೀರಂತ. ಇವಾಗ ಯಾರು ಈಕೆ ಒದ್ದಾಳಂದ್ರೆ ಕೆಳಕ್ಕೆ ಕಳ್ಸ್ಕೊಂಡ್ರೆ ಇನ್ನೂ ಒಂದು ವಾರ ನಮ್ಮ ಅಪ್ಪನ ಮನೆ ಹಾಕಿದ್ದು ಬರ್ಬೇಕು. ಆಮ್ಯಾಗ ನನ್ಗಣ್ಣು ಬಾರಮಿ ಇಟ್ಟು ಮಾಡಿಕ್ಕು ಅಂತಾನ. ಯವ್ವ ನನ್ನ ಕೈಲಿ ಆಗುಲ್ಲವೋ, ಈಗಲೇ ಮುಳ್ಚುಚ್ಕೊಂಡ್ರದೇ ನನ್ನ ಕೈಲಿ ತಡ್ಕೊಳಕ್ಕಾಯ್ತಿಲ್ಲ. ಮೈಯಕ್ಕೆಲ್ಲ ಔಷಧಿ ತಿಡ್ಸ್ಕೊಂಡ್ ತಿಡ್ಸ್ಕೊಂಡ್ ಸುಮಾರಾಗಿ ಆಗ್ಯವನಿ. ಇನ್ನೇನ ನಮ್ಮ ಮತ್ತೆ ಏನಾರು ಹೊಡ್ದಾಳಂದ್ರ ನಂತಿದ್ದೆ ಇವತ್ತು. ಅತ್ತಿಯರ ನಾನೇನು ಮಾತಾಡಲಿ, ನಾನೇನು ಮಾತಾಡಿಲ್ಲ ಕಣತ್ತಿಯರ. ನನ್ಗೆ ನಡ ಉಳುಕ್ ಮಡ್ಗೈತಿ, ಮೈ ಕೈ ಎಲ್ಲ ಚುತ್ತಾವೆ, ಇನ್ನ ಮೈ ಏನು ನಿನ್ಸ್ಕೊಡಲ್ತು. ನಾನು ನೋಡಿ ನಿಂತಿರೋ ಪೊಸಿಷನ್ ಅವ್ರು ಗೊತ್ತಾಗಕ್ಕಿಲ್ವ ಅತ್ತೆ ನಿಮ್ಗೆ? ನನ್ನ ಕೈಯಾಗ ಒಂದು ಹೆಜ್ಜೆ ಇಡಕ್ಕೂ ಆಗೋಲ್ತು. ನಾನು ಯಾರಿಗೆ ಅಂತಾನೆ ಮಾತಾಡಲಿ ಅತ್ತೆ ಅತ್ತೆ ಅತ್ತೆ.
ಯವ್ವ ಯವ್ವ ಯವ್ವ, ನನ್ನ ನೆಂಟ್ರಿಗೆ ಏನೋ ಬೈತಿದೆ ಅನ್ಸುತ್ತೆ, ಅದಕ್ಕೆ ಕೇಳಿಸ್ಕೊಂಡು ರೂಮಿಂದ ಓಡ್ ಬಂದೆ ಕಣವ. ನಂಗೆ ಒಂದೇ ಒಂದು ಆಸೆ ಕವ, ನನ್ನ ನೆಂಟ್ರಿಗೆ ನೀನು ಒದಿಯೋದನ್ನ ನೋಡ್ಬೇಕು. ನೀನು ಹೆಂಗೆ ಒದಿತಿ ಅಂದ್ರೆ ನನ್ನ ನೆಂಟ್ರಿಗೆ ಇಲ್ಲಿ ಒದ್ದಾಳ ಅಂದ್ರೆ ಸಾವುಕಾರ ಮಮ್ಮನ ಕಾಲಕ್ಕೆ ಹೋಗಿ ಬೀಳ್ಬೇಕು. ಹಂಗೆ ಒದಿಯ ನನ್ನವ್ವ ನೀನು ಒಂದ ಒಂದ್ಕಿತ ಒದಿಯೇ. ನೀ ಯಾವ ಮಗ ತಾನೇ ಕೇಳ್ಕೊಂತಾನೆ ಯವ್ವ ತನ್ನ ಹೆಂಡ್ತಿಗೆ ಒದಿ ಅಂತೇಳಿ. ನಿನ್ಗೆ ಒಳ್ಳೆ ಆಫರ್ ಕೊಟ್ಟು ನೀವು ಒದಿಯೇ ಯವ್ವ. ಇಲ್ಲಿ ಒದ್ದಿ ಅಂದ್ರೆ ಅವಳು ಅಲ್ಲಿ ಹೋಗಿ ಬಿತ್ಕೋಬೇಕು ಸಾವುಕಾರ ಮಾಮನ ಕಾಲಕ್ಕೆ. ಹಂಗೆ ಒದಿಯೇ ಯವ್ವ, ಒದಿಯೇ ಯವ್ವ.
ಹಾಂ, ನನಗೆ ಒದಿಬೇಕಾ ಯವ್ವ? ಎಂಥ ಗಂಡವ ನನ್ನಪ್ಪ ನನ್ಗೆ ಭಗವಂತ, ಎಂತೆಂಥವ್ರಿಗೆ ಎಂತೆಂಥ ಗಂಡನೋ ಕೊಡ್ತೀನಿ, ನನಗೇನಪ್ಪ ಇಂಥ ಗಂಡನ ಕೊಟ್ಟಿ ಯವ್ವೋ. ಫಸ್ಟ್ ಇಲ್ಲಿಂದ ಎಸ್ಕೇಪ್.
ನಿಂತ್ಕೊಳ್ಳೆ ನಿಂತ್ಕೊಳ್ಳೆ, ಬೋಸುಡಿ ಎದು ಕೊಡ್ತೀನಿ ನಿಂತ್ಕೊಳ್ಳೆ. ಬಾರ ಇಲ್ಲಿ, ನಿನ್ಗ ಒಂಚೂರು ನಡ ಬಿಚ್ಚಾಕ್ತೀನಿ ಲೌಡಿ ನಿನ್ಗ. ಹಾ, ನೂರ್ ನೂರ್ ಮಾತಾಡ್ಕೊಂಡು ನೂರ್ ಆಟ ಆಡ್ಕೊಂಡು ನಿನ್ನ ನಾಟಕ ಮಾಡೋಳು. ಹಾ, ಹಿಂಗ್ ನಾಟಕ ಇಟ್ಕೊಂಡು ನಿಂತ್ಕೊಳ್ಳೋಳು, ನಿನ್ನ ಉದ್ದಾರ ಐತಿ ಏನ? ಹಾ, ಬಾರ್ಮೇಲಿ ನಡ ಈಗ ಉಳ್ಕಿಲ್ಲ ಏನ? ಓಡ್ತೀಯಲ್ಲ ಎರ ಬಿರಿ ಎರ ಬಿರಿ, ನಿಂತ್ಕ.
ಅಯ್ಯೋ, ಇದು ಜಗಳ ಮಾಡ್ಕತ ಮಾಡ್ಕತ ಇರೋದನ್ನೇ ಹೇಳದೆ ಮರ್ತ್ಕೊಬಿಟ್ಟೆ ನೋಡು ಲಕ್ಷ್ಮಿ ಅಮ್ಮ. ಹ್ಞೂ, ಸುದಂಗ ಸೀಮಂತ ಮಾಡುಮ ಅನ್ಕೊಂಡಿನಿ. ಹಂಗೆ ಜೊತೆ ಅಕ್ಕ ಶಾಂತಿ ಅಮ್ಮನ ಕರ್ಸಿ ಇಬ್ರಿಗೂ ಒಟ್ಟಿಗೆ ಸೀಮಂತ ಮಾಡಿದ್ರೆ ಆಯ್ತು. ಹ್ಞೂ, ಇಬ್ರಿಗೂ ಅಕ್ಕಿಗ ಸುದಂಗ ಆಗಲಿ 7 ತುಂಬ 8 ಬೀಳ್ತು, ಶಾಂತಿ ಅಮ್ಮಂಗ 5 6 ಇರ್ಬೇಕು. ಒಟ್ಟಿಗೆ ಮಾಡ್ಬಿಡುಮ, ಕರ್ಸ್ಬಿಡಕ್ಕಿಲ್ಲೇನ? ಹೌದಲ್ಲ ಮಮ್ಮ, ನಂಗೆ ಇದು ಒಳಿನೇ ಇಲ್ಲ ನೋಡು. ಶಾಂತಿ ಅಕ್ಕನ ಕರ್ಸಿ ನಿಂದುವೆ ಮತ್ತು ನಿನ್ನೆಂಡ್ರದುವ ಮತ್ತು ನಮ್ಮ ಅಕ್ಕಂದುವ ಒಟ್ಟಿಗೆ ಸೀಮಂತ ಮಾಡ್ಬೋದಲ್ಲ, ಚೆನ್ನಾಗಿರುತ್ತಲ್ಲ. ಮಾವ ಸೊಸೆ, ಇದು ಮಾವನ ಅತ್ತೆ ಸೊಸೆ ಇಬ್ರದುವೆ ಒಂದೇ ಕಿತ ಸೀಮಂತ ಚೆನ್ನಾಗಿರುತ್ತಲ್ಲ ಮಾವ.
ಕರ್ಸಕ್ ಏನಿಲ್ಲ ಕಣ್ಮಮ್ಮ, ನಾನು ಕರೆಸ್ತೀನಿ. ನನಗೂ ನನ್ನ ಮಗಳು ನಮ್ಮ ಮಟ್ಟಿಗೆ ಬರ್ಬೇಕು ಅನ್ನೋದು ಆಸೆ ಐತಿ. ಇಲ್ಲ ಸೀಮಂತ ಮಾಡಮ್ಮ, ಇಲ್ಲೇ ಇಟ್ಕಮ್ಮ ನನ್ನ ಮಗಳು ಅನ್ನೋದು ಜಗ್ಗಿ ಆಸೆ ಐತಿ. ಆದ್ರ ನಿನ್ ಮಗ ದೆವ್ವ ಗಿವ್ವ ಆಗೋನೆ ಅಂತೇಳಿ ಊರ್ ಮಂದಿ ಎಲ್ಲ ಮಾತಾಡ್ತಾರ. ನನ್ನ ಮಗಳಿಗೆ ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಮಗೀಗ ನಂಗೆ ಅದೇ ಭಯ. ಹ್ಞೂ, ಮಗಿಲ್ಲ ಮಗಿಲ್ಲ ಅಂತೇಳಿ ಆಟ ಮಾಡ್ತಿದ್ದವನು ಇವಾಗ ಹುಡುಗರು ಆಗ್ತೈತಿ, ಅದು ನಮ್ ಸೈಜ್ಕಂತಾನೇನ ದೆವ್ವ ಆಗಿದ್ರ ಅದೇ ಭಯ ಕಣ್ಮಮ್ಮ.
ಈ ಎಲ್ಲ ಕಣವ, ಈಗಿನ ಕಾಲದೊಳಗಾಗಿತ್ಕೊಂಡು ಇವೆಲ್ಲ ನಂಬ್ತೀಯಲ್ಲ ಬಿಡು ನೀನು. ಹ್ಞೂ, ಇವೆಲ್ಲ ನಂಬಕ್ಕೆ ಹೋಗ್ಬಾರ್ದು, ಏನೂ ಆಗಕ್ಕಿಲ್ಲ, ಸುಮ್ಕಿರು. ಯಾವ ದೆವ್ವನೂ ಇಲ್ಲ, ಯಾವ ಗಾಳಿ ಭೂತನೂ ಇಲ್ಲ, ಎಲ್ಲ ಯಾರೋ ಬೇಕು ಬೇಕಂತ ಮಾಡ್ತಾವ್ರೆ ಕಣ, ನನಗೆ ಗೊತ್ತೈತಿ. ಹ್ಞೂ, ಯಾವ ದೆವ್ವ ಗಾಳಿ ಭೂತ ಅಂಥದ್ದು ಇಲ್ಲ ಕಣ, ಸುಮ್ಕಿರು. ಹ್ಞೂ, ಒಳ್ಳೇದೇ ಆಗುತ್ತಾ, ಯೋಚನೆ ಮಾಡ್ಬೇಡ, ಸುಮ್ಕಿರು. ಹೌದು ಕಣ್ಮಮ್ಮಿ, ನೀನೇನು ಈಗಿನ ಕಾಲದೊಳಗೆ ಇತ್ಕೊಂಡು ಯವ್ವ ಹಿಂಗೆ ಯೋಚನೆ ಮಾಡ್ತೀಯಲ್ಲ, ಸುಮ್ಕಿರು. ಹ್ಞೂ, ಸೀಮಂತ ಮಾಡಿದ್ರೆ ಆಯಿತು, ಕರ್ಸು. ಬೇಕಾದ್ರೆ ಸೀಮಂತ ಮಾಡ್ಬಿಟ್ಟು ಕಳ್ಸ್ಬಿಡುವಂತೆ ಕರ್ಸು. ಹ್ಞೂ, ಶಾಂತಿ ಕುಂಗ ಸೀಮಂತ ಮಾಡಮ್ಮ. ಒಟ್ನಾಗ ನಮ್ಮ ಮನ್ಯಾಗ ಖುಷಿ ಖುಷಿಯಾಗಿರ್ಬೇಕು. ಹಾಂ, ಹೆಣ್ಮಗ ಇಲ್ಲಿ ನೊಂದು ಹೋಗಿರೋದು, ಅಪ್ಪನ ಮನೆಯವ್ರು ಕರ್ದಿಲ್ಲ ಅಂದ್ಬಿಟ್ಟು ಗಂಡ ಮನೆಯವ್ರು ಮಾತಾಡ್ಕತ್ರೆ ಕರ್ಸೇವ.
ಆದ್ರೂ ಸಾವ್ಕಾರ ಮಾಮ, ನೀನು ಬಲ್ ಕಳ್ಳಿದ್ಯಾ ಬಿಡ. ಏಟ್ ನಗ್ತಿದ್ದಿ ನೋಡ. ಸುಧಾತೆಗೆ ಸೀಮಂತ ಅಂತ ತಕ್ಷಣ ಏನ್ ನಗು. ಫಸ್ಟು ಸಿಂಗಾರಮ್ಮಂಗೆ ಹೋಗಿ ಉರ್ಕೊಂಡು ಫೈಯರಲ್ಲಿ ಯಾವ ಮಗ್ಳಗ. ಹಾಂ, ಅವ್ರಿಗೂ ಹೋಗಿ ಹೇಳ್ಬಂಬಿಡು. ಹ್ಞೂ ಕನಲ ಅಲ್ಲಿ ಫಸ್ಟ್ ಹಿಂಗೆ ಹೋಗಿ ಹಿಂಗೆ ಹೇಳ್ಬತ್ತೀನಿ ಇರ್ಲ, ಹೋಗಿ ಹೇಳ್ಬಂದ್ಬಿಡ್ತೀನಿ ಇರು. ಅವ್ರಿಗ ಮೊದ್ಲು ಹೇಳ್ಬೇಕು, ಅವ್ರಿಗ ಫಸ್ಟ್ ಆಮಂತ್ರಣ. ಹ್ಞೂ, ಯಾವತ್ತು ಮಾಡಮ್ಮ ಕೇಳ್ಬಿಟ್ಟು ಸೀಮಂತ ಕಾರ್ಯಕ್ರಮ ಮಾಡಿಸ್ಬಿಡು ಸುಮ್ಕಿರು, ಫಸ್ಟಾಗಿ ಮಾಡ್ಬಿಡ್ಬೇಕಷ್ಟೇ. ಹಾಯ್ ವೀಕ್ಷಕರೇ, ಸೀಮಂತ ಕಾರ್ಯಕ್ರಮ ಅಲ್ಲ, ಶಾಸ್ತ್ರ ಕೇಳ್ಬಿಟ್ಟು ಮಾಡಮ್ಮ ಅಂತ ಅನ್ಕೊಂಡಿವಿ. 7 ತುಂಬ 8ಕ್ಕೆ ಬಿದ್ದಾಗ ಮಾಡ್ಬೇಕು. ಇದು 8 ತುಂಬ 9ಕ್ಕೆ ಬಿದ್ದಾಗ, ಇಲ್ಲ 6 5 ತುಂಬ 6ಕ್ಕೆ ಬಿದ್ದಾಗ ಮಾಡ್ಬೇಕು. ಈಗ 9 ತುಂಬತೈತಿ ನನ್ನ ಹೆಂಡ್ತಿಗ, 8 ತುಂಬ 9, ಹ್ಞೂ 9ಕ್ಕೆ ಬಿದ್ದಾಗ ಮಾಡ್ಕೋಬೇಕು ಅಂತ ಹೇಳಕತ್ತಾರ. ಅದಕ್ಕೆ ಶಾಸ್ತ್ರ ಕೇಳಿ ಬಂದು ಮಾಡ್ಬಿಡುಮ ಅಂತ ಅನ್ಕೊಂಡಿವಿ. ಹಾಗೆ ಶಾಂತಿಯ ಮುಂದೆ ಒಟ್ಟಿಗೆ ಮಾಡುಮ ಅಂತ ತೀರ್ಮಾನ ತಕೊಂಡಿವಿ. ಯಾವತ್ತು ಮಾಡೋದು ಬಿಡೋದು ತೀರ್ಮಾನ ತಕೊಂಡು ಹೇಳ್ತೀವಿ. ನೀವು ಬಂದ್ಬಿಟ್ರಿ ಫ್ರೆಂಡ್ಸ್ ಎಲ್ಲರೂ ಸೀಮಂತದ ಕಾರ್ಯಕ್ರಮಕ್ಕೆ.
ಓಕೆ ವೀಕ್ಷಕರೇ, ಈ ವಿಡಿಯೋ ಅಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.